ಬೀಳಗಿ ಕ್ಷೇತ್ರದಲ್ಲಿ ನಿಲ್ತಾ ಇಲ್ಲ ಹಾಲಿ ಮತ್ತು ಮಾಜಿ ಶಾಸಕರ ನಡುವಿನ ವಾಕ್ಸಮರ. ಹಾಲಿ ಶಾಸಕರಿಂದ ಗುತ್ತಿಗೆದಾರರಿಗೆ ಕಿರುಕುಳ ನೀಡ್ತಿರುವಂತಹ ಆರೋಪ ಕೇಳಿಬಂದಿದೆ. ಹಾಲಿ ಶಾಸಕ GT Patil ವಿರುದ್ಧ ಮಾಜಿ ಶಾಸಕ ನಿರಾಣಿ ಈ ಆರೋಪ ಮಾಡಿದ್ದಾರೆ. ಆದರೆ ಕಳೆದ ಸರ್ಕಾರದಲ್ಲಿ ಕಳಪೆ ಕಾಮಗಾರಿ ನಡೆದಿದೆ ಅಂತ ಪಾಟೀಲ್ ಪ್ರತ್ಯಾರೋಪ ಮಾಡಿದ್ದಾರೆ. ಮಾಜಿ ಸಚಿವ ನಿರಾಣಿ ನಮ್ಮ ಮೇಲೆ ಮೂರ್ನಾಲ್ಕು ಆರೋಪ ಮಾಡಿದ್ದಾರೆ. ಕ್ಷೇತ್ರದಲ್ಲಿ ದ್ವೇಷ ರಾಜಕಾರಣ ಮಾಡಿ ಕಾಂಟ್ರಾಕ್ಟರ್ಗಳನ್ನು ಕರೆಸಿ ಮಾತಾಡ್ತಾರೆ. ಕಳೆದ ಬಿಜೆಪಿ ಸರ್ಕಾರ ಕೊನೆ ಕ್ಷಣದಲ್ಲಿ ಕಾಮಗಾರಿಗಳಿಗೆ ಪೂಜೆ ನೆರವೇರಿಸಿ ಹೋಯ್ತು. ಯಾವುದೇ ಪರ್ಮಿಷನ್ ಇಲ್ಲದೆ ಬರೀ ಪೂಜೆ ಮಾಡಿ ಹೋದ್ರೆ ಹೆಂಗೆ? ನಿರಾಣಿ ಆರೋಪಗಳಿಗೆ ದಾಖಲೆ ಸಹಿತ ಉತ್ತರ ಕೊಡ್ತೀನಿ ಅಂತ ಬೀಳಗಿ ಶಾಸಕ ಜೆ ಟಿ ಪಾಟೀಲ್ ಹೇಳಿದ್ದಾರೆ. ನೋಡಿ, ತಾರಕಕ್ಕೇರ್ತಾ ಇದೆ ಹಾಲಿ ಮತ್ತು ಮಾಜಿ ಶಾಸಕರ ನಡುವಿನ ವಾಕ್ಸಮರ. ಈಗ ಗುತ್ತಿಗೆದಾರರಿಗೆ ಕಿರುಕುಳ ನೀಡಿದ್ದಾರೆ ಎನ್ನುವಂಥ ಆರೋಪ ನಿರಾಣಿದು, ಇಲ್ಲ ಇವ್ರ ಸರ್ಕಾರದಲ್ಲಿ ಕೊಟ್ಟಿದ್ರು ಅಂತ ಅವರು ಆರೋಪ ಮಾಡ್ತಿದ್ದಾರೆ.
ಕೆಲಸ ಮಾಡಿದ್ದೀವಿ, ಅವು ಅಲ್ಲಿಗೆ ಇದಾವೆ. ಯಾರು ಕಾಂಟ್ರಾಕ್ಟರ್ ಹೋಗಿ ಅವ್ರು ಭೇಟಿಯಾಗಿ ಬರ್ತಾರೆ, ಆ ಕೆಲಸಗಳು ಮಾತ್ರ ಮುಂದುವರಿತಾ ಇದೆ. ಭೇಟಿಯಾಗಿ ಬರ್ತಾರೆ ಅಂದ್ರೆ ಇದರ ಅರ್ಥ ಏನು? ನಾನು ಬಹಳ ಪ್ರಾಮಾಣಿಕ ಅದೇನು ಅನ್ನುವಂಥದ್ದನ್ನ ಅಲ್ಲ ಅಲ್ಲಗಳೆಯುವಂಥದ್ದನ್ನೇ ಇವತ್ತು ನಡೀತಾ ಇದೆ ಇಲ್ಲಿ. ಮತ್ತು ಸೇಡಿನ ರಾಜಕಾರಣವನ್ನು ನಮ್ಮ ಬೀಳಗಿ ಶಾಸಕರು ಮಾಡ್ತಾ ಇದ್ದಾರೆ. ಇವತ್ತೇ ನೀ ಬಿಜೆಪಿ ಇದೆಯಾ, ನಿನ್ನ ನೋಡ್ಕೋತೀನಿ, ವಿನಾಕಾರಣ ಪೊಲೀಸ್ ಕಂಪ್ಲೇಂಟ್ ಇರ್ಬೋದು, ಬೇರೆ ಬೇರೆದಲ್ಲಿ ತೊಂದರೆ ಕೊಡುವಂಥದ್ದು ಇರ್ಬೋದು, ಯಾವ್ದೋ ಒಂದು ಕೆ ಬಿ ಟ್ರಾನ್ಸ್ಫಾರ್ಮರ್ ಸುಟ್ಟಿತ್ತಂದ್ರೆ ಅದನ್ನ ಅವ್ರಿಗೆ ಸಿಗ್ಲಾರ್ದಂತೆ ಮಾಡುವಂಥದ್ದು, ಈ ರೀತಿ ಅಧಿಕಾರಿಗಳು ಅವರೂ ಸಹಿತ ಏ ನೀ ಬಿ ಜೆ ಪಿ ಮಾಡಿದ್ಯಾ, ನೀ ಅದನ್ನು ಮಾಡಿದ್ಯಾ, ನೀನು ಟ್ರಾನ್ಸ್ಫರ್ ಮಾಡ್ತೀನಿ, ಅವ್ರು ಸಿಂಗ್ಲರ್ ಸಿಂಗ್ಲರಿಂದ ಮಾತಾಡುವಂಥದ್ದು ಇರ್ಬೋದು. ಭಾಳಷ್ಟು ದಬ್ಬಾಳಿಕೆ ಇವತ್ತು ನಮ್ಮ ಬೀಳಗಿ ತಾಲೂಕದಲ್ಲಿ, ಇಡೀ ಜಿಲ್ಲೆದಲ್ಲಿ ಬೇರೆ ಬೇರೆ ಆದವರು ನಮ್ಮ ಬಿ ಜೆ ಪಿ ಕಾರ್ಯಕರ್ತರ ಮೇಲೆ ಮಾಡ್ತಾ ಇದ್ದಾರೆ. ನಾನು ಇಷ್ಟೇ ಸೂಕ್ಷ್ಮವಾಗಿ ಹೇಳುವಂಥದ್ದು, ಇದೇ ರೀತಿ ನಿಮ್ಮ ನಡವಳಿಕೆ ಮುಂದುವರೆದ್ರೆ ನಾವು ಸಹಿತ ಬಿ ಜೆ ಪಿ ನಮ್ಮ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಇದೆ, ಮುಂದೂ ಇರ್ತದೆ. ನಾವು ಸಹಿತ ಅರವತ್ತು ಅರವತ್ತಾರು ಜನ ಎಮ್ ಎಲ್ ಎ ಇದ್ದೀವಿ, ಎಮ್ ಎಲ್ ಸಿ ಇದ್ದೀವಿ. ನಮ್ಮ ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಸದಸ್ಯರಲ್ಲಿ ಇಪ್ಪತ್ತೈದು ಪ್ಲಸ್ ಒಂದು ಇಪ್ಪತ್ತಾರು ಜನ ಲೋಕಸಭಾ ಸದಸ್ಯರಿದ್ದೀವಿ. ಅಂದ್ರೆ ninety ninety five percent M ಪಿಗಳು ನಾವೇ ಇದ್ದೀವಿ. ಈ ರೀತಿ ನೀವು.
ಆರೋಪಗಳನ್ನು ಮಾಡಿದ್ದಾರೆ. ಒಂದನೇದು ಪ್ರತಿಕಾರ ತೀರಿಸ್ಕೊಳ್ತಾರೆ ಅಂತ ತಿಳ್ಕೊಂಡು ಬಿಜೆಪಿಯವ್ರ ಮೇಲೆ ಪ್ರತಿಕಾರ ತೀರಿಸ್ಕೊಳ್ಳಿಕ್ಕೆ. ಎರಡನೇದು ನಮ್ಮ ಕೆಲಸಗಳನ್ನು ಸ್ಥಗಿತ ಮಾಡಿದ್ದಾರೆ, ಹೌದಾ? ಮೂರನೇದು ಕಾಂಟ್ರಾಕ್ಟರ್ ಕರೆಸಿ ಭೇಟಿ ಆಗ್ತಾರ ಅಂತ ತಿಳ್ಕೊಂಡು ಆರೋಪ ಮಾಡಿದ್ದಾರೆ. ಯಾವರ ಒಬ್ಬರ ಕಾಂಟ್ರಾಕ್ಟರ್ ಭೇಟಿಯಾಗಿ ನನ್ನ ಜೊತೆಗೆ ಏನಾದರೂ ವ್ಯವಹಾರದ ಬಗ್ಗೆ ಮಾತಾಡ್ರೆ ಬಂದು ಹೇಳಿಸಿದ್ರೆ ನಾ ಸಾರ್ವಜನಿಕ ಕ್ಷಮಾ ಕೇಳ್ತೀನಿ. ಒಂದು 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 ಎರಡನೇದು, ಅವರ ನನ್ನ ಐದು ವರ್ಷದ ಅವಧಿಯೊಳಗೆ ಯಾವುದೇ ಪಕ್ಷವನ್ನು ನೋಡ್ಲಾರ್ದೇ ಎಲ್ಲ ಪಕ್ಷದ ಇವನ್ ಬಿ ಜೆ ಪಿ ಕಾಂಟ್ರಾಕ್ಟರ್ ಕರೆಸಿ ಕಾಂಟ್ರಾಕ್ಟ್ ಕೊಟ್ಟಿದೆ. ಅವ್ರ ಐದು ವರ್ಷದಾಗ ಒಬ್ಬನೇ ಒಬ್ಬ ಕಾಂಗ್ರೆಸ್ ಮನುಷ್ಯ ಕಾಂಟ್ರಾಕ್ಟ್ ಕೊಡಲಿಲ್ಲ. ಅದನ್ನು ಕೋಟ್ಯಾವಧಿ ಹಣ ನಾನು ಮಂಜೂರು ಮಾಡ್ಕೊಂಬಂದು ನಮ್ಮೂರ್ದನ ಒಂದು ಕೋಟಿ ರೂಪಾಯಿ ತಮ್ಮೂರಿಗೆ ಹಾಕೊಂಡಾರ. ಆಮೇಲೆ ಅಂಬಲಿಜೇರಿ ಒಂದು ಕೋಟಿ ರೂಪಾಯಿ ಗದನ ಹಾಕಿದ್ದಾರೆ. ಕೈಚಿದೋಣಿದ ಒಂದು ಕೋಟಿ ರೂಪಾಯಿ ಅಲ್ಲಿ ಇನ್ನೊಂದು ಯಾವ್ದು ಹಳ್ಳಿಗೆ, ಮೂರು ಹಳ್ಳಿಗೆ ಹಾಕಿದ್ದಾರೆ. ಅನೇಕ ಯೋಜನೆಗಳು ಬದಲಾವಣೆ ಮಾಡಿದ್ದಾರೆ. ನಾನು ನನ್ನ ನನ್ನ ಅವಧಿಯೊಳಗೆ ಪ್ರಾರಂಭವಂತ ಒಂದೂ ಕೆಲಸ ಪೂರ್ತಿ ಮಾಡಲ್ಲ, ಆದರೆ ಇವತ್ತು ನಾ ಮಾಡ್ಲಿಕ್ಕೆ ಹೊಂಟಿದ್ದೀನಿ. ನೋಡ್ರಿ, ಪದೇ ಪದೇ ಆರೋಪ ಭಾಳ ಕಾರಣ. ಯಾಕಂದ್ರೆ ನಾವು ಸಕ್ಕರೆ ಕಾರ್ಖಾನೆಗಳ ವಿರುದ್ಧ ಬಿದ್ದೀವಿ, ಅದು ಆ ಕೆಲಸ ಯಾರೂ ಮಾಡಲಿಲ್ಲ. ರೈತರಿಗೆ ಸಹಾಯ ಆಗಲಿ ಅಂತ ತಿಳ್ಕೊಂಡು ತೂಕದ ಮಷಿನ್ ಹಾಕಂತ ಹೇಳಿದ್ದೀವಿ. ಮತ್ತು ನನ್ನ ನನ್ನ ವಿರುದ್ಧ ಬಿಟ್ಟು ಮತ್ತೆ ಯಾರು ತಿಮ್ಮಾಪುರ ಸಾಹೇಬ್ರ ವಿರುದ್ಧ ಮಾಡ್ತಾ ಇರ್ತಾರೆ, ನಾವು ನನ್ನ ವಿರುದ್ಧ ಮಾತಾಡ್ಬೇಕಲ್ಲ.
ಇದು ಇವತ್ತಿನ ಸುದ್ದಿ ಸ್ಫೋಟ. ನೋಡ್ತಾರೆ ಟಿವಿ ಫೈವ್, ವಾಸ್ತವದ ಪ್ರತಿರೂಪ.